ರಾತ್ರಿ ಊಟ ಮಾಡಿರ್ತೀರ, ಬೆಳಗ್ಗೆ ಹೊತ್ತು ಡೈಜೆಷನ್ ಆಗೋವರೆಗೂ ಎದ್ದೇಳಬಾರ್ದು ಅಂತ ayurveda ಹೇಳತ್ತೆ. ಯಾವ್ಯಾವ ಕಾರಣದಲ್ಲಿ ದಿವಸದಲ್ಲಿ ನಿದ್ದೆ ಮಾಡ್ಬೋದು ಅಂತ. ಇದು ರಾತ್ರಿ ಲೇಟಾಗಿ ಊಟ ಮಾಡಿದ್ರಿ, ಬೆಳಗ್ಗೆ ಎದ್ದೇಳೋ ಟೈಮಲ್ಲಿ ನಿಮಗೆ ಅನಿಸ್ಬೇಕು, ನಾನು ತಿನ್ನಿದ್ದೆಲ್ಲ ಡೈಜೆಸ್ಟ್ ಆಗಿದೆಯಾ ಇಲ್ವಾ ಅಂತ. ಈ ಸಂಚಿಕೆಯಲ್ಲಿ ನಾನು ಮಾತಾಡೋ ವಿಚಾರ ಏನು ಅಂದರೆ, ಡೈಜೆಷನ್ ಆಗದೇ ಇದ್ದರೆ ಬೆಳಗ್ಗೆ ಹೊತ್ತು ಏನು ಮಾಡಬೇಕು, ಹಾಗೂ ನಮ್ಮ ಆಯುರ್ವೇದದ ಕಾನ್ಸೆಪ್ಟ್ ಅಧ್ಯಶನ ಅಂತ ಎರಡು ವಿಚಾರಗಳ ಬಗ್ಗೆ ನಾನು ಮಾತಾಡ್ತೀನಿ. ಮೊದಲನೇದೇನು ಅಂದರೆ, ರಾತ್ರಿ ಊಟ ಮಾಡಿರ್ತೀರ, ಬೆಳಗ್ಗೆ ಹೊತ್ತು ಡೈಜೆಷನ್ ಆಗೋವರೆಗೂ ಎದ್ದೇಳಬಾರ್ದು ಅಂತ ayurveda ಹೇಳತ್ತೆ. ಹಿಂದಿನ ಸಂಚಿಕೆಯಲ್ಲಿ ನಾನು ಸಾಕಷ್ಟು ವಿಚಾರ ತಿಳಿಸಿದ್ದೆ. ಬೆಳಗ್ಗೆ ಹೊತ್ತು ಎದ್ದಾಗ ಇದು ಎಷ್ಟೊತ್ತಿಗೆ ಎದ್ದೇಳಬೇಕು, ಆಮೇಲೆ ಯಾವ್ಯಾವ ಕಾರಣದಲ್ಲಿ ದಿವಸದಲ್ಲಿ ನಿದ್ದೆ ಮಾಡ್ಬೋದು ಅಂತ. ಇದೊಂದು ಕಾರಣ ಕೂಡ. ರಾತ್ರಿ ಲೇಟಾಗಿ ಊಟ ಮಾಡಿದ್ರಿ, ಬೆಳಗ್ಗೆ ಎದ್ದೇಳೋ ಟೈಮಲ್ಲಿ ನಿಮಗೆ ಅನಿಸ್ಬೇಕು, ನಾನು ತಿನ್ನಿದ್ದೆಲ್ಲ ಡೈಜೆಸ್ಟ್ ಆಗಿದೆಯಾ ಇಲ್ವಾ ಅಂತ. ಆಗಿಲ್ಲ ಅಂದರೆ, ಇನ್ನೂ ಹಾಗೆ ಹೆವಿಯಾಗಿತ್ತು ಅಂದರೆ, ನಿಮ್ಮ ಎಡಭಾಗದಲ್ಲಿ ತಲೆ ಇಟ್ಕೊಂಡು ಎಡಭಾಗದಲ್ಲಿ ತಿರುಗ್ಕೊಂಡು ಹೊಟ್ಟೆ ಕಡೆ ತಿರ್ಕೊಂಡು ಕಂಟಿನ್ಯೂ ಮಾಡಿ ನಿದ್ದೆ ಮಾಡೋದು. ಸ್ವಲ್ಪ ಹೊತ್ತಾಗಿದ್ರೆ ಡೈಜೆಷನ್ ಚೆನ್ನಾಗಾಗಿದೆ ಅಂತ ಅನಿಸ್ದಾಗ ನೀವು ಎದ್ದೇಳ್ಬೋದು. ಇದು ಒಂದು ವಿಚಾರ ಆಯುರ್ವೇದದಲ್ಲಿ ತಿಳಿಸ್ಕೊಡೋದು, ಸೂಕ್ಷ್ಮವಾಗಿರೋದು. ಇನ್ನೂ ನಿಮಗೆ ಬೆಳಗ್ಗೆ ಎದ್ದೆ ಇನ್ನೂ ಡೈಜೆಷನ್ ಆಗಿಲ್ಲ, ನಾನು ರಾತ್ರಿ ತಿನ್ನಿದ್ದು ಡೈಜೆಷನ್ ಸರಿಗಾಗಿಲ್ಲ ಅಂದರೆ ನೀವು ಈ ಪರಿಹಾರ ಮಾಡ್ಕೊಬೇಕು. ಮೂರು ಐಟಮ್ ಹೇಳ್ತೀನಿ ನಾನು. ಈ ಮೂರು ಐಟಮ್ನ ಒಂದೊಂದು ಚಮಚ ತಗೊಂಡು ಒಂದು ಲೋಟ ಬಿಸಿ ನೀರಿಗೆ ಬೇಕಾದ್ರೆ ಮಿಕ್ಸ್ ಮಾಡಿ ಬೆಳಗ್ಗೆ ಹೊತ್ತು ಕುಡಿದು ಬಿಡಿ. ನೀವು ಹಿಂದಿನ ತಿನ್ ಹಿಂದಿನ ದಿವಸ ತಿಂದಿದ್ದು ಡೈಜೆಷನ್ ಆಗೇ ಇಲ್ಲ ಅಂದರೆ ಅದ್ಭುತವಾಗಿ ಇದು ಹಿಂದಿನ ದಿವಸ ತಿಂದಿದ್ದು ಡೈಜೆಶ್ ಡೈಜೆಷನ್ ಮಾಡಿ ಹಾಕ್ಬಿಡುತ್ತೆ ಇದು. ಅರ್ಧ ಇಂದ ಒಂದು ಚಮಚ ಹರಿತಕ್ಕಿ ಪುಡಿ, ಅಳೆಲೆಕಾಯಿ ಪುಡಿ, ಅರ್ಧ ಇಂದ ಒಂದು ಚಮಚ ಶುಂಠಿ ಪುಡಿ, ಅರ್ಧ ಇಂದ ಒಂದು ಚಮಚ ಸೈಂಧವ ಲವಣ. ಇದನ್ನ ನೀವು ಅರ್ಧ ಲೋಟ ಬಿಸಿನೀರಿಗೆ ಮಿಕ್ಸ್ ಮಾಡಿಕೊಂಡು ಕುಡಿದು ಬಿಡಿ ಬೆಳಗ್ಗೆ.
ಇದು ಹಿಂದಿನ ದಿವಸ ತಿನ್ನಿದ್ದು ನಿಮಗೆ ಖಚಿತವಾಗಿ ನಿಮಗೆ ಗ್ಯಾರಂಟಿ ಇನ್ನೂ ಡೈಜೆಷನ್ ಆಗಿಲ್ಲ, ಒಂಥರ ಹೊಟ್ಟೆ ಇನ್ನೂ ದಪ್ಪ ಇದೆ, ಇನ್ನೂ ಡೈಜೆಷನ್ ಸರಿಗಾಗಿಲ್ಲ, ಮೋಷನ್ನು ಒಂದು ಸ್ವಲ್ಪ ಇದು ಬರ್ತಾ ಇಲ್ಲ ಅಂದರೆ ಇದು ಮೂರು ತಗೊಳ್ಳೋದ್ರಿಂದ ವಾತಾನುಲೋಮನ ಆಗತ್ತೆ, ತಿಂದಿದ್ದೆಲ್ಲ ಡೈಜೆಸ್ಟ್ ಆಗತ್ತೆ, ದೇಹದಿಂದ ಹೊರಗೂ ಬಂದುಬಿಡತ್ತೆ. ಸೊ ಇದು ಮೂರು, ಅಳೆಲೆಕಾಯಿ ಪುಡಿ, ಶುಂಠಿ ಪುಡಿ, ಸೈಂಧವ ಲವಣ, ಒಂದೊಂದು ಚಮಚ ಕ್ಲೀನಾಗಿ ತೊಗೊಂಡು ಒಂದು ಅರ್ಧ ಲೋಟ ಬಿಸಿನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಬೆಳಗ್ಗೆ ಹೊತ್ತು ಹಿಂದಿನ ದಿವಸ ತಿಂದಿದ್ರೆ ಡೈಜೆಸ್ಟ್ ಆಗದೆ ಇರೋದು ಡೈಜೆಸ್ಟ್ ಆಗಿ ಹೊರಗೆ ಹೋಗುತ್ತೆ. ಕೆಲವು ಪೇಷಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರೆ, ಡಾಕ್ಟ್ರೇ ನಾನು ಇನ್ನೂ ತಿನ್ನೋದಂತೂ ತಿಂತೀನಿ, ಮೋಷನೇ ಸರಿಗೆ ಬರಲ್ಲ, ಜಾಸ್ತಿನೇ ಬರಲ್ಲ. ಸೊ ಇಂಥ ರೀತಿಯಲ್ಲೆಲ್ಲ ಇದನ್ನು ಬೆಳಗ್ಗೆ ಹೊತ್ತು ಸೇವನೆ ಮಾಡೋದ್ರಿಂದ ಡೈಜೆಷನ್ನು ಚೆನ್ನಾಗಿ ಆಗತ್ತೆ. ಹಿಂದಿನ ದಿವಸ ಇನ್ನು ತಿಂದಿರೋದು ಡೈಜೆಸ್ಟ್ ಆಗಿಲ್ಲ ಅಂದರೆ ಡೈಜೆಷನ್ ಆಗತ್ತೆ. ಸೊ ಎರಡು ವಿಚಾರ, ಹಿಂದಿನ ದಿವಸ ರಾತ್ರಿ ಡೈಜೆಷನ್ ಆಗದೆ ಇದ್ರೆ ಒಂದು ಎಡಭಾಗದಲ್ಲಿ ತಿರ್ಕೊಂಡು ನಿದ್ದೆ ಮಾಡಿ, ಕಂಟಿನ್ಯೂ ಮಾಡಿ ಡೈಜೆಷನ್ ಆಗೋವರೆಗೂ. ಇನ್ನೂ ಆಗಿಲ್ವಾ ಎದ್ದಿ ಈ ಒಂದು ಪರಿಹಾರ ತಗೊಳ್ಳಿ, ಅಳೆಲೆಕಾಯಿ, ಶುಂಠಿ ಹಾಗೂ ಸೈಂಧವ ಲವಣ. ಇನ್ನೊಂದು ಈ ಸಂಚಿಕೆಯಲ್ಲಿ ನಾನು ಮಾತಾಡಬೇಕೇನು ಅಂದರೆ ಅಧ್ಯಶನ. ಆಯುರ್ವೇದದಲ್ಲಿ ಇದನ್ನು ಜನರಲ್ ಆಗಿ ಓವರ್ ಈಟಿಂಗ್ ಅಂತ ಕರಿತೀವಿ. ನಾವು ಹಿಂದಿಂದು ತಿನ್ನಿದ್ದು ಫುಡ್ಡು ಇನ್ನೂ ಡೈಜೆಷನ್ ಆಗದೆ ಬಲವಂತವಾಗಿ ನೆಕ್ಸ್ಟ್ ಮೀಲ್ ತಿನ್ನಕ್ಕೆ ಹೋಗ್ತೀವಿ. ಅದು ನಿಮ್ಮ ಅಗ್ನಿ ಬಲ ಕಮ್ಮಿ ಆಗೋದಕ್ಕೆ ನಂಬರ್ ಒನ್ ಕಾರಣ. ಇದನ್ನೇ ನೀವು ರೆಗ್ಯುಲರ್ ಆಗಿ ಮಾಡ್ಕೊಂಡು ಬಂದುಬಿಟ್ರೆ ಅಪಿಟೈಟೇ ಕಮ್ಮಿ ಆಗುತ್ತೆ ನಿಮಗೆ. ಅಯ್ಯೋ ನನಗೆ ತಿನ್ನಬೇಕು ಅಂತಾನೆ ಅನ್ಸಲ್ಲ. ಇದು ಮಕ್ಳಿಗೆ ಮಾಡೋದ್ರಿಂದ ಏನಾಗೋಗ್ಬಿಡುತ್ತೆ, ಪಾಪ ಅವರಿಗೆ ಈ Indigestion ಹಾಗೂ ಅವ್ರಿಗೆ ಊಟ ಊಟ ಮಾಡೋದಲ್ಲಿ ಆಸಕ್ತಿ ಕಮ್ಮಿ ಆಗ್ತಾ ಬರುತ್ತೆ. ದೊಡ್ಡವರಲ್ಲೂ ಕೂಡ ಅಗ್ನಿಬಲ ಕಮ್ಮಿ ಆದರೆ ಏನಾಗತ್ತೆ, ತಿಂದಿದ್ದೆಲ್ಲ ಬೊಜ್ಜಾಗತ್ತೆ, ತಿಂದಿದ್ದೆಲ್ಲ ಆಮ ಆಗತ್ತೆ. ಸೊ ಚೆನ್ನಾಗಿ ಡೈಜೆಷನ್ ಆಗಬೇಕು ಅಂದರೆ ನೀವು ಆಹಾರನ ಏನು ಮಾಡಬೇಕು ಅಂದರೆ, ಹಿಂದಿನ ಆಹಾರ ತಿಂದು ಕಂಪ್ಲೀಟಾಗಿ ಡೈಜೆಸ್ಟ್ ಆಗಿ ಅದ್ರ ತೇಗ್ ಬಂದು ಗಾಳಿ ಬದಿ ದೇಹ ಲಘು ಲಘುತೆ ಜಾಸ್ತಿ ಆಗಿದ ಮೇಲೆ ಲಘುತೆ ಜಾಸ್ತಿ ಆಗಿದ್ಮೇಲೆ ನೀವು ಆಹಾರ ಸೇವನೆ ಮಾಡೋದು ಅಭ್ಯಾಸ ಮಾಡಿ. ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಅಗ್ನಿ ಅಪಿಟೈಟ್ ವೃದ್ಧಿ ಆಗತ್ತೆ, ನಿಮ್ಮ ಡೈಜೆಷನ್ ಮಾಡೋ ತಾಕತ್ ಹೆಚ್ಚಾಗತ್ತೆ. ಸೊ ಇದು ಕಾನ್ಸೆಪ್ಟ್ ನಾನು ತಿಳಿಸ್ಕೊಡ್ತಾ ಇರೋದು ಅಧ್ಯಶನ ಅಂತ ಒಂದು ಕಾನ್ಸೆಪ್ಟು.
ಇದು ನೀವು ಮಾಡೋದ್ರಿಂದ ಏನಾಗತ್ತೆ ಅಂದರೆ, ನೀವು ತಿನ್ನಿದ್ದ ಆಹಾರ ಎಲ್ಲ ಕರೆಕ್ಟ್ ಟೈಮ್ಗೆ ಡೈಜೆಷನ್ ಆಗತ್ತೆ. ಡೈಜೆಷನ್ ಆಗಿದ್ದು ಕೂಡ ನಿಮ್ಮ ಸಪ್ತಧಾತುಗಳಿಗೆ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಧಾತುಗಳಿಗೆ, ಶುಕ್ರ ಧಾತುಗಳಿಗೆ ಒಳ್ಳೆ ಪೋಷಣೆ ಆಗತ್ತೆ. ನಾನು ಹಿಂದಿನ ಸಂಚಿಕೆಯಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ, ನಾನು ನಾಲ್ಕರಿಂದ ಆರು ಅವರ್ ಬೇಕು ನೀವು ಒಳ್ಳೆ ಒಂದು ಆಹಾರ ಹೊಟ್ಟೆ ನೀವು ಮೂರು ಭಾಗ ಮಾಡಿಕೊಂಡು ಒಂದು ಭಾಗ ಗಟ್ಟಿ ಪದಾರ್ಥ, ಇನ್ನೊಂದು ಭಾಗ ದ್ರವ ಪದಾರ್ಥ, ಇನ್ನೊಂದು ಭಾಗ ನೀ ಗಾಳಿಗೆ ಸಂಚಾರಿಸಕ್ಕೆ ಬಿಟ್ಬಿಟ್ರೆ ನಿಮಗೆ ಕರೆಕ್ಟಾಗಿ ನಾಲ್ಕರಿಂದ ಐದು ಆರು ಅವರ್ ಬೇಕು ನಿಮಗೆ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ. ಆ ಗ್ಯಾಪ್ ಇಟ್ಕೊಂಡು ಊಟ ಮಾಡಿ ನೆಕ್ಸ್ಟ್ ಮೀಲು. ಅವಾಗ ಏನಾಗತ್ತೆ, ಡೈಜೆಷನ್ನು ಕರೆಕ್ಟಾಗಿ ಆಗತ್ತೆ ಹಾಗೂ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಾಗತ್ತೆ. ಈ ಸಂಚಿಕೆಯಲ್ಲಿ ನಾನು ಅಧ್ಯಶನದ ಬಗ್ಗೆ ತಿಳಿಸ್ಕೊಟ್ಟೆ ಹಾಗೂ ಹರಿತಕಿ ಶುಂಠಿ ಲವಣ ಪ್ರಯೋಗ ಬೆಳಗ್ಗೆ ಹೊತ್ತು ಬಿಸಿನೀರಲ್ಲಿ ತಗೊಳ್ಳೋದ್ರಿಂದ ಹಿಂದಿನ ದಿವಸ ರಾತ್ರಿ ತಿಂಡಿ ಡೈಜೆಷನ್ನು ಚೆನ್ನಾಗಾಗತ್ತೆ ಅಂತಲೂ ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.